ಕಾಲರ್ ಇದ್ದಾರೆ, ಮಂಜುನಾಥ್ ಅಂತ ಮಂಡ್ಯ ಅಂತ ಕರೆ ಮಾಡಿದ್ದಾರೆ. ಮಂಜುನಾಥ್ ನಮಸ್ಕಾರ,
ಸರ್ ನಮಸ್ತೆ.
ಮಾತಾಡಿ ಮಂಜುನಾಥ್, ಡಾಕ್ಟರ್ ಇದ್ದಾರೆ.
ನಮಸ್ತೆ, ಹೇಳಿ ಮಂಜುನಾಥ್.
ಹಾಂ ಸರ್, ಇದು ನಮಸ್ತೆ. ಇದು ನನ್ನ ಮಗನಿಗೆ ಒಂದು ವರ್ಷ ಆಗಿದೆ.
ಹ್ಞೂ
ಅವನಿಗೆ ಶಿಶ್ನ ರೀಸಸ್ ಮಾಡ್ಬೇಕಾದ್ರೆ ಊದ್ಕೊಳ್ಳುತ್ತೆ.
ಹಾಂ ಹಾಂ
ಅದು ನಾವು ಇಲ್ಲೇ ತೋರಿಸ್ತು ಹಾಸ್ಪಿಟ್ಲ್ ಒಂದ್ಸಲ.
ಹ್ಞೂ ಹ್ಞೂ
ಅವರು ಅದಕ್ಕೆ ಚಿಕ್ಕದೊಂದು ಮುಂಜಿ ಮಾಡ್ದಂಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು.
ಹೌದೌದು.
ಸರ್, ಈಗ ಅವನಿಗೆ ಸೀಳ್ದು ಇದಾಗಿತ್ತು, ಒಂದು ಸ್ವಲ್ಪ ತುಟಿ ಸೀಳು ತುಟಿ ಆಗಿತ್ತು, ಅದನ್ನ ಆಪ್ರೇಷನ್ ಮಾಡಿಸಿದ್ದೀವಿ.
ಹಾಂ ಹಾಂ ಹಾಂ
ಮತ್ತೆ ದವಡೆ ಇನ್ನೊಂದು ಆಪ್ರೇಷನ್ ಮಾಡ್ತಾರೆ. ಈಗ ಅದ್ರ ಮಧ್ಯೆ ಈ ಆಪ್ರೇಷನ್ ಮಾಡಿದ್ರೆ ಇದಾಗುತ್ತಾ ಹಿಂಗೆ ಕೇಳೋಣ ಅಂತ ಮಾಡೋದು.
ನೋಡಿ, ಇದಕ್ಕೆ ಬಿಗಿ ಮುಂದೊಗಲು ಅಂತ ಅಂತೀವಿ. ಅಂದರೆ ಶಿಶ್ನುವಿನ ಮುಂದೊಗಲು ಚರ್ಮ ಟೈಟ್ ಆಗಿದ್ದರೆ ಮತ್ತು ಜಾಸ್ತಿ ಇದ್ದಾಗ ಅದೇನಾಗುತ್ತೆ, ಚರ್ಮ ಓಪನ್ ಆಗಿರೋದಿಲ್ಲ.
ಹಾಂ ಹಾಂ ಹಾಂ.
ಆಗ ಏನಾಗುತ್ತೆ ಅಂತಂದರೆ ರೀಸಸ್ ಮಾಡಿದಾಗ ನೀರೆಲ್ಲ ಆ ಶಿಶ್ನುವಿನ ಮುಂಭಾಗದಲ್ಲಿ ಕಲೆಕ್ಟ್ ಆಗಿ ಬಲೂನ್ ಥರ ಊದ್ಕೊಂಡು ಆಮೇಲಿಂದ ರೀಸಸ್ ಈಚೆ ಬರ್ತದೆ. ಇದಕ್ಕೆ ಎರಡು ಥರ ಚಿಕಿತ್ಸೆ ಮಾಡ್ಬೋದು. ಒಂದು ಡೈಲಿಟೇಷನ್ ಮಾಡ್ಬೋದು, ಅಂದರೆ ಮುಂದಿನ ಚರ್ಮನ ಸಣ್ಣ ಚಿಮಟ ಹಾಕ್ಬಿಟ್ಟು ಹಿಗ್ಗಿಸ್ತಾ ಹೋಗ್ಬೋದು. ಅದನ್ನು ಸುಮಾರು ಒಂದು ತಿಂಗಳು ಹಿಗ್ಸಿದ್ರೆ ಅದು ಓಪನ್ ಆಗುತ್ತೆ. ಅದಾದ ನಂತರ ಸ್ವಲ್ಪ ಬೆಳೀತಾ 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 ಚರ್ಮನ ಇನ್ನೂ ಸ್ವಲ್ಪ ಹಿಗ್ಸಿ ಅದನ್ನು ಒಂದು ಸ್ವಲ್ಪ ಈ ಕೆಲವಾರು ಆಯಿಂಟ್ಮೆಂಟ್ಸ್ ಬರ್ತದೆ, ಈ ಕಾರ್ಟಿಕೋಸ್ಟಿರಾಯ್ಡ್ ಆಯಿಂಟ್ಮೆಂಟ್ಸು, ಬೆಟ್ನವೇಟ್ ಆಯಿಂಟ್ಮೆಂಟು, ಅದನ್ನು ಹಚ್ಚಿ ಹಿಗ್ಗಿಸ್ತಾ ಹೋಗ್ಬೋದು. ಇದು ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್, ಅಂದರೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಸರಿಪಡಿಸ್ಬೋದು ಡೈಲಿಟೇಷನ್ ಮಾಡಿ.
ಓಕೆ
ಇದು ಅದು ಇದರಲ್ಲಿ ಏನಾದರೂ ಸಫಲತೆ ಆಗದೇ ಇದ್ದರೆ ಆಗ ಮುಂದಿನ ಚರ್ಮನ ತೆಗೆದಾಕ್ಬೇಕಾಗತ್ತೆ. ಅದಕ್ಕೆ ಮುಂಜಿ ಆಪ್ರೇಷನ್ ಅಥವಾ Circumcision ಅಂತೀವಿ. ಏನೇ ಆಗಲಿ ನೀವು ಒಂದ್ಸರಿ ಇನ್ನೊಬ್ಬರು ಸರ್ಜನ್ ಹತ್ರ ಹೋಗಿ ಸರ್ ಶಸ್ತ್ರಚಿಕಿತ್ಸೆ ಇಲ್ಲದೆ ಸರಿಪಡಿಸ್ಕೊಡಿ ಅಂತ ಕೇಳಿ, ಅವ್ರೇನು ಮಾಡ್ತಾರೆ, ಒಂದು ಆರ್ಟ್ರಿ ಫಾರ್ಸಪ್ಸ್ ತೆಗೆದುಕೊಂಡು ಮುಂದಿನ ಚರ್ಮನ ಹಿಗ್ಗಿಸ್ತಾರೆ.
ಓಕೆ
ಜೊತೆಗೆ ಆಯಿಂಟ್ಮೆಂಟ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹಿಗ್ಗಿಸ್ತಾ ಹೋದರೆ ಅದು ಬರ್ತಾ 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 ಅಗಲ ಆಗುತ್ತೆ. ಮತ್ತೆ ಮುಂದೆ ಹಿಂದಕ್ಕೆ ತಳ್ತಾ ಹೋದರೆ ಅದು ಈ ಶಸ್ತ್ರಚಿಕಿತ್ಸೆ ಇಲ್ಲದೆ ಸರಿಪಡಿಸ್ಬೋದು.
ಓಕೆ.